ಹೆಣ್ಣಿಗೆ ಸೀರೆ ಯಾಕೆ ಅಂದ, ಆ ಅಂದ ಚಂದ ಅಂದ ಚಂದ ಒಳಗೆ ಅಡಗಿರೋದ್ರಿಂದ.
ನೀವಂತೂ ಬೇಕಾದ್ರೆ ಇವತ್ತೆಲ್ಲ ಹೊಗ್ಳ್ಕೊಂತಾನೆ ಇರ್ತೀರಾ. ನಡೀರಿ, ಗುಡಿಯಕ್ಕೆ ಹೋಗಿ ಬರೋಣಂತೆ. ಓ, ಹೆಣ್ಣಿಗೆ ಸೀರೆ ಯಾಕೆ ಅಂದ ಅಂತೆ. ಫಸ್ಟ್ ಇವತ್ತು ಶಿವರಾತ್ರಿ ಐತಿ, ಎಲ್ಲಾರ್ಗು ವಿಶ್ ಮಾಡೋಣ ಬನ್ನಿ. ಅದನ್ ಬಿಟ್ಟು ನನ್ನೇ ಹೊಗ್ಳ್ಕೊಂಡು ಕೂತಿರ್ತೀರಾ ಹೇಗೆ?
ಹೌದಲ್ಲ, ಇವತ್ತೆಲ್ಲರಿಗೂ ವಿಶ್ ಮಾಡ್ಬೇಕು, ಇರು ಮಾಡೋಣ. ನಾಡಿನ ಸಮಸ್ತ ಜನತೆಗೆ ಇಂದು ಮಹಾಶಿವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು.
ಇಂದು ಶಿವರಾತ್ರಿ ಆಗಿರುವುದರಿಂದ ಶಿವನನ್ನು ಆರಾಧಿಸಿ ಎಲ್ಲರೂ ಖುಷಿಯಾಗಿರಿ. ಆ ಭಗವಂತ ನಿಮಗೆ ಆಯಸ್ಸು ಆರೋಗ್ಯ ಎಲ್ಲ ಕೊಟ್ಟು ಕಾಪಾಡಲಿ ಎಂದು ನಾವು ಕೇಳಿಕೊಳ್ಳುತ್ತೇವೆ.
ಆದ್ರೂ ಈಗೀಗ ಒಂದು ಸ್ವಲ್ಪ ಹೊಟ್ಟೆ ಕಾಣಕತ್ತೈತಲ್ಲ ಶಾಂತಿ ನಿಂಗ. 3 ತಿಂಗಳು ತುಂಬ್ತಾ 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 ನೋಡು ಏಟ್ ಕಾಣಕತ್ತೈತಿ. 3 ತುಂಬತಲ್ಲ, 3 ತುಂಬ ನಾಲ್ಕು ಬಿದ್ದೈತಲ್ಲ, ಏಟ್ ಚೆನ್ನಾಗಿ ಕಾಣ್ತೀನಿ ನೀನು.
ಲೋ ಶಿವ, ಏನ್ಲಾ ನಾನ್ ಸೊಸಿಯ ಒದ್ರು ಒಗ್ಲುಕಂಡ ಕುಂತಿರ್ತೀಯ, ಇಲ್ಲಾಂದ್ರೆ ಹೋಗೋಣ ನಡಿ ಪಟ ಪಟ್ಟ. ಹಾ, ಒಗ್ಲುಕಂಡ ಏಟೋದಂತ ಕುಂದಿರ್ತೀಯ, ನಡಿ ನಡಿ, ಪೂಜೆಗೆ ಟೈಮ್ ಆಗುತ್ತಾ. ಪೂಜಾರಪ್ಪ ಆಗ್ಲೇ ಬರ್ರಿ ಸಾವ್ಕಾರ ಎಂದು ಹೋಗೋಣ ನಡಿ.
ಆದ್ರೂ ಏನಾರ ಅನ್ಕಪ್ಪಯ್ಯ, ನಿಮ್ಮಿಬ್ರು ಜೋಡಿ ಮುಂದೆ ನಮ್ಮ ಜೋಡಿ ಏನಿಲ್ಲ ಬಿಡು. ಆಡ್ ಚೆನ್ನಾಗಿದ್ರಿ ಈಗಲೂ, ಈಡು ಜೋಡಿ ಇದ್ದಂಗೆ ಐತಿ. ಏಟ್ ಚೆನ್ನಾಗಿದ್ರಿ ಜೋಡಿ ಮಾತ್ರ, ನಿಮ್ದ ಜೋಡಿ ಅನ್ಬೇಕು ನೋಡ, ಅಷ್ಟು ಚೆನ್ನಾಗಿದ್ರಿ ಕಣಪ್ಪ.
ಹ್ಞೂ ಕಣಪ್ಪ, ಹ್ಞೂ ರೇಗಿಸ್ತಿ ಕಣ, ನಡಿ ನಡಿ. ಹಾ, ನನಗೂ ಗೊತ್ತೈತಿ ನೀನ್ ರೇಗಿಸ್ಬೇಕಾದ್ರೆ ಹೆಂಗ್ ರೇಗಿಸ್ತಿ, ಮಾತಾಡ್ಬೇಕಾದ್ರೆ ಹೆಂಗ್ ಮಾತಾಡ್ತಿ ಅಂತೇಳಿ. ಇವಾಗ ಶಿವರಾತ್ರಿ ಹಬ್ಬ ಐತಿ, ನನ್ ಕೈಯಾಗ ಕೆಟ್ಟ ಕೆಟ್ಟ ಮಾತು ಅನ್ಸ್ಕೊಂಬೇಡ, ನಡಿ.
ಹಾಯ್ ವೀಕ್ಷಕರೇ, ಈ ಶ್ರೀಧರ ಸಾವ್ಕಾರ್ ಶ್ರೀಧರನ್ ಕಡೆಯಿಂದ ಎಲ್ಲರಿಗೂ ಶಿವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು.
ರೀ ರೀ ನೀ ಹೇಳ್ಬಿಟ್ರೆ ಸಾಕೆ, ನಾನು ಹೇಳ್ತೀನಿ ಇರು. ಹಾಯ್ ವೀಕ್ಷಕರೇ, ಈ ಸರಸ್ವತಿ ಕಡೆಯಿಂದನವೇ, ಸಕ್ಕರ್ ಸರಸ್ವತಿ ಕಡೆಯಿಂದನವೇ ಶಿವರಾತ್ರಿ ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು.
ಬನ್ನಿ ಫ್ರೆಂಡ್ಸ್, ಇವತ್ತು ಶಿವರಾತ್ರಿ ಹಬ್ಬ ಇರೋದ್ರಿಂದ ಶಿವನ್ ಗುಡಿಯಕ್ಕೆ ಹೊಂಟೀವಿ, ನೀವು ಬರ್ರಿ, ಎಲ್ಲರೂ ಪೂಜೆ ಮಾಡ್ಸ್ಕೊಂಡ್ ಬರೋಣ ಅಂತ. ಬನ್ನಿ ಬನ್ನಿ ಬನ್ನಿ.
ಅಬ್ಬಬ್ಬಬ್ಬ, ನಮ್ಮತ್ತೆ ಈಡ್ ಚೆನ್ನಾಗಿ ರಂಗೋಲಿ ಬಿಟ್ಟವಳ, ಏಡ್ ಚೆನ್ನಾಗಿ ಬಿಟ್ಟವಳೆ. ಹಾಂ, ಎಂಡೆ ಪುಡಿ ತಂದು, ಎಂಡೆ ಸಿಕ್ಕಿಲ್ವೇನೋ ಎಲ್ಲೋ, ಅದಕ್ಕೆ ಪುಡಿ ತಂದೆ ತಾರ್ಸ್ಬಿಟ್ಟತಗ. ಹಾಂ, ಬೇಸ್ ರಂಗೋಲಿ ಬಿಟ್ಬಿಟ್ಟವಳ ನಮ್ಮತ್ತೆ.
ಏನೇ ಅಲ್ಬೀರಿ, ಹಂಗ್ ನೋಡ್ಕೊಂಡ್ ನಿಂತಿ? ನನ್ ಬಿಟ್ರೆ ರಂಗೋಲೆ, ನಾನ್ ಬಿಟ್ರೆ ರಂಗೋಲೆ ಕಣ್ಣು ಬೀಳುತ್ತಾ? ಹೋಗು, ಹೋಗಿ ಸೀರೆ ಉಟ್ಕೊಂಬರೋಗು. ಒಳ್ಳೆ ಬಿಚ್ಚಲ ಗೌರಮ್ಮಂಗ್ ನಿಂತಿಯಲ್ಲ, ಸೀರೆ ಉಟ್ಕೊಂಬರೋಗು. ಈಟೊತ್ತಿಗೆ ಹೆಣ್ಮಕ್ಳು ಎದ್ದು ಸೀರೆ ಉಟ್ಕೊಂಬರ್ಬೇಕನ್ನೋದು ಇಷ್ಟು ಗೊತ್ತಾಗಿಲ್ಲ ನಾ, ಹೋಗೆ.
ಅಯ್ಯಯ್ಯೋ, ನಮ್ಮತ್ತೆ ಏನಪ್ಪ ನಾನು ಅಲ್ಬಿರಿ ಅಂತಾಳ. ಸುಂಕ ಹೋಗಿ ಸೀರೆ ಉಟ್ಕೊಂಬರದ ಒಳ್ಳೇದೈತಿಲ್ಲ ಅಂದ್ರೆ ಕೂಡ್ಸಿ ಕುಣಾದ್ರ ಮಾಡ್ಬಿಡ್ತಾಳ. ಹಿಂಗೋಗಿ ಹಿಂಗೆ ಬಂದ್ಬಿಡ್ತೀನಿ.
ಹಾಯ್ ವೀಕ್ಷಕರೇ, ಎಲ್ಲಾರು ಅನ್ಕೊಂಬೋದು ಇವತ್ತು ಶಿವರಾತ್ರಿ ಹಬ್ಬ ಐತಿ, ಆದ್ರೂ ಅವ್ರ ಸೊಸೆಗೆ ಬೈತಾರ ಅಂತೇಳಿ. ಬೈತಿಲ್ಲ ಅಂದ್ರೆ ಬುದ್ಧಿ ಕಲಿಯಕ್ಕಿಲ್ರಿ, ಅದಕ್ಕ ಬೈತಾನ ಇರ್ಬೇಕು. ಅದು ನಮ್ ಬೈ ಸುಮ್ನಿರೋದಂದ್ರ. ಉತ್ತರ ಕರ್ನಾಟಕ ಮಂದಿ ಅಂದ್ರ ಸುಮ್ಕೆನಾ? ಬೈತಾನ ಇರ್ತೀವಿ. ಸೊಸೆರ್ಗ ಬೈಬೇಕು, ಹಿಡ್ತದಾಗ ಇಟ್ಕೊಂಬೇಕಿಲ್ಲ ಅಂದ್ರೆ ನಮ್ನ ಹಿಡ್ತದಾಗ ಇಟ್ಕೊಂಡ್ಬಿಡ್ತಾರ. ಅದಕ್ಕೆ ಅದಕ್ಕೆ ಅತ್ತೆಯರ್ ಗತ್ತು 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 ತೋರಿಸ್ತೀವಿ. ಹಾಯ್ ವೀಕ್ಷಕರೇ, ಹಾಯ್ ವೀಕ್ಷಕರೇ, ನಿಮಗೂ ನಿಮ್ಮ ಕುಟುಂಬ ವರ್ಗದವರಿಗೂ ಶಿವರಾತ್ರಿ ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ಈ ಗುಂಡಮ್ಮನ ಕಡೆಯಿಂದ ನಿಮ್ಮೆಲ್ಲರಿಗೂ ಭಗವಂತ ಖುಷಿ ಖುಷಿಯಾಗಿಟ್ಟಿರಲಿ ಎಂದು ಆ ಭಗವಂತನಲ್ಲಿ ನಾನು ಬೇಡಿಕೊಳ್ಳುತ್ತೇನೆ.
ಒತ್ತುಂಟ್ಕ ಬಂದಿರೋದ್ಕ ಜನ ಭಾಳ ಇಲ್ಲ. ನಡಿ ಪಟ ಪಟ ಪೂಜೆ ಮಾಡಿಸ್ಕೊಂಡು ಹೊಂಟು ಬಿಡುವಂತೆ ನಾವು. ಹಾಂ, ನಡೀರಿ ನಡೀರಿ ಒಳಕ.
ಅದ್ರ ವ್ಯಾಪಯ ಅವಯ್ಯ, ನನ್ನ ಹೆಂಡ್ರು ಬಸ್ರಿ ಅನ್ನೋದು ಕಾಣ್ದಂಗೆ 5 ಗಂಟೆಗೆ ಎದ್ದೇಳಿಸ್ಬಿಟ್ಟಿರಿ ಎಲ್ಲ ಇವತ್ತು. 5 ಗಂಟೆಗೆ ಎದ್ದೇಳಿಸಿ ಸೀರೆ ಉಟ್ಕ ಅಂತೇಳಿ ರೆಡಿ ಮಾಡಿಸಿ ಕರ್ಕೊಂಬಂದ್ಬಿಟ್ಟಿರಿ ನನ್ನ ಹೆಂಡ್ರ. ನೋಡ್ರಿ ಏಟ್ ತೆಳ್ಗಾಗ್ಬಿಟ್ಟವಳೆ, ಮೊದಲೇ ಒಣಕ್ಲಿ ಈಗಿನ್ನ ಒಣಕ್ಲಿ ಆಗ್ಬಿಟ್ಟವಳೆ ನೋಡ.
ಹ್ಞೂ ಕಣ್ ಬಿಡಪ್ಪ, ನೀನ್ ಹೆಂಡ್ರು ಏನು ತೆಳ್ಳಗಾಗ್ಬಿಟ್ಟವಳೆ. ನಡಿ ನಡಿ. ಹ್ಞೂ, ನಾವು ಉಣ್ಣಕ್ಕೆ ಇಡ್ತಿಲ್ವಲ್ಲ ನಿನ್ನ ಹೆಂಡ್ರುಗ, ಅತ್ತೆ ಮನ್ಯಾಗ ಉಣ್ಣಕ್ಕೆ ಇಟ್ಟಿಲ್ಲ ಅಂತ ಅನ್ಸ್ಕೊಂಬೇಕಲ್ಲ. ಹ್ಞೂ, ಅದಕ್ಕೆ ತೆಳ್ಳಗಾಯ್ತವಳೆ ನಿನ್ನ ಹೆಂಡ್ರು ಅಲ್ವಾ ಏನೇ ಸಂತಿ?
ಎದಕ್ಕಪ್ಪ ಹೆಂಗಂತಿ, ಎದಕ್ಕಪ್ಪ ಹೆಂಗಂತಿ? ಹ್ಞೂ, ನಾವು ತಿನ್ನಕೋಣ ಕಿಡಕಿಲ್ಲೇನ? ಬೇಸ್ ತಿನ್ನು ಉಣ್ಣು ಅಂದ್ರೆ ಉಣ್ ತಿನ್ನೋದೇ ಕೋಳಿ ಮರಿ ತಿಂದಾಗ ಕೋಳಿ ಮೇಯ್ತಾವಲ್ಲ ಹಂಗೆ ಮೇಯ್ತಾಳ. ಒಂದೊಂದೇ ಆಗ್ಲು ಒಂದೊಂದೇ ಆಗ್ಲು ಒಂದೊಂದೇ ಆಗ್ಲು ಹಂಗಿದ್ರೆ ಹೆಂಗ್ ದಪ್ಪ ಐತಾರ, ಇನ್ನೂ ತಟುಗೈತಾರೆ. ಹಾಂ, ಅಷ್ಟು ಅರ್ಥ ಹಾಕಿಲ್ಲೇನ? ತಿನ್ನಮ್ಮಿ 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 ಅಂತ ಹೇಳಿ ಈಗ ಮುಂದೆ ಬಡ್ಕೊಬೇಕು ನೋಡ.
ಅಪ್ಪ ಗುಡಿಯಾಗ ಕರ್ಕೊಂಬಂದು ನಡಿ ಗುಡಿ ಪೂಜೆ ಮಾಡುವಂತೆ, ಅದನ್ನ ಬಿಟ್ಟು ನೀನು ಹೆಂಡ್ರುಗ ಜಗಳ ಮಾಡ್ಕೊಳ ನಿಂತ್ಕಂತೀಯೇನ? ನಡೀರಿ ನಡೀರಿ ಪಟ ಪಟ ಒಳಕ್ ನಡೀರಿ.
ಶಿವಪ್ಪ, ನಿನ್ ಸನ್ನಿಧಿಗೆ ಕರ್ಕೊಂಡಿದ್ಯಪ್ಪ, ನನ್ನ ಕರ್ಕೊಂಬಂದೀಯ. ನಮ್ಮ ಮನೆಯವರೆಲ್ಲ ಖುಷಿ ಖುಷಿಯಾಗಿ ಸುಖದಿಂದ ಸಂತೋಷದಿಂದ ಇರೋ ತರ ಮಾಡಪ್ಪ ಭಗವಂತ ಶಿವಪ್ಪ, ನೀನೇ ಕಾಪಾಡಪ್ಪ.
ಓ ಶಾಂತಿ ಅಮ್ಮೋರ, ನೀವು ಇವತ್ತ ಅಲ್ಲ ಮೊದಲು ಶಿವನ ಗುಡಿಯಾಕೆ ಬಂದಿರೋದು. ನಾನು ನಿಮ್ಮೂರ ನೋಡ್ರಿ ಪೂಜಾರಿ.
ಓ ಪೂಜಾರಪ್ಪ ನೀವೇನ? ನಾನ್ ಯಾರಪ್ಪ ಶಾಂತಿ ಅಮ್ಮೋರ ಅಂತ ಅನ್ನಕತ್ತಾರ ಅನ್ಕೊಂಡ್ಬಿಟ್ಟೆ ನೋಡ್ರಿ. ಓ, ನೀವು ಈ ಊರಕ್ಕ ಪೂಜೆ ಮಾಡಕತ್ತೀರೇನ ಹಂಗಾರೆ? ಅಬ್ಬಬ್ಬಬ್ಬ, ಒಳ್ಳೇದಾಯ್ತು ಬಿಡ್ರಿ.
ಹೌದ್ರಿ ಶಾಂತಿ ಅಮ್ಮೋರ, ಹಾಂ, ನಂಗೆ ಹೆಣ್ಣು ಹುಡುಗಿ ಆದ್ಮ್ಯಾಗ ಇವಾಗ ಎರಡು ಗುಡಿಯಾಕ ನೀವೇ ಪೂಜೆ ಮಾಡ್ರಿ, ಈ ಊರು ಗುಡಿಯವರು ಯಾರು ಇಲ್ಲಂತೆ, ಅದಕ್ಕೆ ಸೋಮವಾರ ಇಲ್ಲಿ ಮಾಡ್ತೀನಿ, ಮಂಗಳವಾರ ಮಾರಮ್ಮನ ಗುಡಿಯಾಕ ಮಾಡ್ತೀನಿ, ಎರಡೂ ಗುಡಿಯಾಕು ನಾನಾ ಮಾಡ್ತೀನಿ ರೀ. ಓಹ್, ಎರಡು ತರಕ ಎರಡು ತಾವು ಕಮಿಷನ್ ಹಂಗಾರ. ಹ್ಞೂ, ಪೂಜಾರಪ್ಪಂಗ ಒಳ್ಳೆ ರೊಕ್ಕ ದುಡ್ದು ಬಿಡ್ತೀಯಲ್ಲ. ಹಾಂ, ಇಲ್ಲೂ ಪೂಜೆ ಅಲ್ಲೂ ಪೂಜೆ, ಮಾರಮ್ಮನ ಗುಡಿಯಾಗೂ ಪೂಜೆ, ಶಿವನ ಗುಡಿಯಾಗೂ ಪೂಜೆ. ನಾವೇನು ರೊಕ್ಕ ದುಡಿಬೇಕಂತ ಪೂಜಾರಪ್ಪ ಆಗಿಲ್ರಿ. ಹಾಂ, ನಮ್ಮ ಅಂತಂದಿಂದ ಬಂದೈತಿ, ನಾವು ಅದಕ್ಕೆ ಪೂಜಾರಪ್ಪ ಆಗಿವಿ. ಅವರೆಲ್ಲ ಅದ ಅನ್ನಕತ್ತಿದ್ರಿ ಊರವರು, ಧರ್ಮಸಾಗರದವರು, ಏ ಬಾರಪ್ಪ ಒಂಚೂರು ಈಶ್ವರನ ಗುಡಿಯಾಕ ಪೂಜೆ ಮಾಡ್ಕೊಡು, ನಿಮ್ಮೂರಾಕ ನೀ ಮಾಡ್ತಿ ನಮ್ಮೂರಾಕ ಮಾಡ್ಕೊಡಪ್ಪ ಅಂತಂದಿದ್ರು. ಅದಕ್ಕೆ ಶಿವನ ಗುಡಿಯಾಕ ನಾನಾ ಬಂದಿನ್ರಿ.
ಸರಿ ಸರಿ, ಮಂಗಳಾರತಿ ಕೊಡಪ್ಪ, ನಾವು ಹೊರಡ್ತೀವಿ. ಹಾಂ, ಇನ್ನುವೇ ನನ್ನ ಸೊಸೆ ಊಟ ಮಾಡಿಲ್ಲ. ಹಾಂ, ಬೇಗ ಬೇಗ 8 ಗಂಟೆಗೆಲ್ಲ ಎಂಟು ತಿನ್ಕೊಂಬೇಕವಳು. ಬಸ್ರಿ ಹೆಂಗ್ಸ್ ಬೇರೆ, ಬೇಗ ಕರ್ಕೊಂಬಂದಿನಿ ಕೊಡಪ್ಪ. ಆಮೇಲೆ ಜನ ಭಾಳ ಆಗ್ಬಿಟ್ರೆ ನೂಕು ನೂಕ್ಲಾಟ್ಲ ಆಗ್ಬಿಡುತ್ತೆ. ಇವಾಗ ಶಿವರಾತ್ರಿ ಹಬ್ಬ ಅಲ್ಲ, ಎಲ್ಲರೂ ಗುಡಿಯಾಕೆ ಬರ್ತಾರೆ. ಕೊಡಪ್ಪ ಕೊಡಪ್ಪ.
ಹಾಂ ಸರಿ ರೀ ಅಮ್ಮವ್ರೆ, ಪೂಜೆ ಮಾಡ್ತೀನಿ ರೀ. ಓಂ ನಮಃ ಶಿವಾಯ.
ಶಾಂತಿ ಅಮ್ಮ, ಹಾಡೇಳಮ್ಮ ಹಾಡೇಳಮ್ಮ, ನಿನ್ಗೆ ಹಾಡು ಚೆನ್ನಾಗಿ ಬರುತ್ತಲ್ಲ ಹೇಳಮ್ಮ. ಆ ಪೂಜಾರಪ್ಪರು ಓಂ ನಮ ಶಿವಾಯ ಅನ್ನಕತ್ತಾರ, ಹೇಳವ.
ನೀಡು ಶಿವ ನೀಡದಿರು ಶಿವ, ಬಾಗುವುದು ನನ್ನ ಕಾಯ. ನೀಡು ಶಿವ ನೀಡದಿರು ಶಿವ, ಬಾಗುವುದು ನನ್ನ ಕಾಯ. ನಾನೇಕೆ ಅಂಜಲಿ ನೀ ನನ್ನ ಅಂಬಲಿ, ನೀಡು ಶಿವ ನೀಡದಿರು ಶಿವ, ಬಾಗುವುದು ನನ್ನ ಕಾಯ.
ಚೆಲ್ಲಿದರು ಮಲ್ಲಿಗೆಯ ಬಾಣ ಸೂರೇರಿ ಮ್ಯಾಲೆ, ಚೆಲ್ಲಿದರು ಮಲ್ಲಿಗೆಯ ಬಾಣ ಸುರೇರಿ ಮ್ಯಾಲೆ, ಅಂದಾದ ಚಂದಾದ ಮೈಕಾರ ಮಾದೇವ್ಗೆ ಚೆಲ್ಲಿದರು ಮಲ್ಲಿಗೆಯ, ಅಂದಾದ ಚಂದಾದ ಮೈಕಾರ ಮಾದೇವ್ಗೆ ಚೆಲ್ಲಿದರು ಮಲ್ಲಿಗೆಯ, ಚೆಲ್ಲಿದರು ಮಲ್ಲಿಗೆಯ ಬಾಣ ಸರುರಿ ಮ್ಯಾಗ, ಅಂದಾದ ಚಂದಾದ ಮೈಕಾರ ಮಾದೇವ್ಗ ಚೆಲ್ಲಿದರು ಮಲ್ಲಿಗೆಯ. ಮಾದಪ್ಪ ಬರುವಾಗ ಮಾಳೆಲ್ಲ ಗಮ್ಮೆಂದಿತು, ಮಾದಪ್ಪ ಬರುವಾಗ ಮಾಳೆಲ್ಲ ಗೆಮ್ಮೆಂದಿತು, ಮಾಳಗದ್ಲಿ ಕರ್ಕೆಯು ಚಿಗುರಾವ ಮಾದೇಪ್ಪ ಚೆಲ್ಲಿದರು ಮಲ್ಲಿಗೆಯ, ಮಾಳದಲ್ಲಿ ಕರುಕೆಯು ಚಿಗುರಾವ ಮಾದಪ್ಪ ಚೆಲ್ಲಿದರು ಮಲ್ಲಿಗೆಯ, ಚೆಲ್ಲಿದರು ಮಲ್ಲಿಗೆಯ ಬಾಣ ಸುರೇರಿ ಮ್ಯಾಲೆ, ಅಂದಾದ ಚಂದಾದ ಮಾಯ್ಕಾರ ಮಾಧವ್ಗೆ ಚೆಲ್ಲಿದರು ಮಲ್ಲಿಗೆಯ, ಚೆಲ್ಲಿದರು ಮಲ್ಲಿಗೆಯ.
ಒಬ್ಬೊಬ್ಬ ನನ್ನ ಸೊಸೆ ನೋಡಲ್ಲ, ಮಾದಪ್ಪನ ಸಾಂಗ ಏಟ್ ಚೆನ್ನಾಗಿ ಆಡ್ತಾಳೆ. ಮಾದಪ್ಪನ ಬೆಟ್ಟದ ಮ್ಯಾಗ ಅಷ್ಟ ನಂಬಿಕೆ ಇಟ್ಟಾಳ. ಅಯ್ಯಯ್ಯೋ, ನನ್ನ ಮುದ್ದು ಸೊಸೆಯಪ್ಪೋ.
ಓಕನವೋ ಮಾದಪ್ಪ ಅಂದ್ರ ಭಾಳ ಜೀವ ಬಿಡ್ತಾಳೋ. ಮಾದಪ್ಪನ ಸಾಂಗ್ ಅಂದ್ರ ನೋಡು ಶಿವಂದಲ್ಲ, ಅದಕ್ಕೆ ಏಟ್ ಚಲೋ ಹೊತ್ನಾಗ ಆಡೇಳ್ತಾಳ, ಚೆನ್ನಾಗಿ ಆಡೇಳತ್ಲಪ್ಪೋ. ಶುಕ್ಲಾಂಬರಧರಂ ಶಶಿವರ್ಣಂ ಚತುರ್ಭುಜಂ ಸರ್ವ ಮಂಗಳಾರತಿ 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 ತೋಳೆ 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 ತೋಳೆ. ಹಾಯ್ ವೀಕ್ಷಕರೇ, ಇವತ್ತು ಶಿವರಾತ್ರಿ ಹಬ್ಬ ಇರೋದ್ರಿಂದ ಶಾಂತಿ ಅಮ್ಮರು ಗುಡಿಯಕ್ಕೆ ಬಂದಾರ. ನಾಡಿನ ಸಮಸ್ತ ಜನತೆಗೆ ಶಿವರಾತ್ರಿ ಹಬ್ಬದ ಶುಭಾಶಯಗಳು. ಈ ಪೂಜಾರಿ ಕಡೆಯಿಂದಲೂ ಶಿವರಾತ್ರಿ ಹಬ್ಬದ ಶುಭಾಶಯಗಳು.
ಹಾಯ್ ವೀಕ್ಷಕರೇ, ಎಲ್ಲರಿಗೂ ಮತ್ತೊಮ್ಮೆ ಮಗದೊಮ್ಮೆ ಶಿವರಾತ್ರಿ ಹಬ್ಬದ ಶುಭಾಶಯಗಳು. ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. Thank you for watching.